Good morning friends. ಈಗ ಮತ್ತೊಮ್ಮೆ ನಾವು ಆರ್ಟಿಕಲ್ಸ್ನ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನಿಮಗೆ ಗೊತ್ತು, ಆರ್ಟಿಕಲ್ಸು ಇರೋದು ಕೇವಲ ಮೂರು. ಅವುಗಳೆಂದರೆ ಎ, ಆ್ಯನ್, the ಅಂತ ಮೂರು ಆರ್ಟಿಕಲ್ಸ್ ಇವೆ. ಆದರೆ ಅವುಗಳನ್ನ ನಾವು ಎಲ್ಲೆಲ್ಲಿ ಹೇಗೆ ಹೇಗೆ ಉಪಯೋಗ ಮಾಡಬೇಕಂತ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಅಡ್ಜೆಕ್ಟಿವ್ಸು ಅಂದರೆ ವಿಶೇಷಣಗಳ ಮುಂದೆ ದ ಬಂದರೆ ಬಹುವಚನವಾಗುತ್ತದೆ. ಮತ್ತೊಮ್ಮೆ ಹೇಳ್ತೀನಿ, ಅಡ್ಜೆಕ್ಟಿವ್ಸು ಅಥವಾ ವಿಶೇಷಣಗಳ ಮುಂದೆ ದ ಬಂದರೆ ಅದು ಬಹುವಚನ ಆಗುತ್ತೆ. ಕ್ಷಮಿಸಿ, ಮೊಬೈಲಲ್ಲಿ ಟೈಪ್ ಮಾಡುವಾಗ ಬಹುವಚನ ಬಹುವಚನ ಅಂತ ಹೇಳಲಾಗಿದೆ, ತಪ್ಪಾಯಿತು. ಕೇವಲ ಒಂದು ಸಲ ಅಡ್ಜೆಕ್ಟಿವ್ಸ್ಗಳ ಮುಂದೆ ದ ಬಂದರೆ ಬಹುವಚನ ಆಗುತ್ತದೆ ಅಂತ ಹೇಳಬೇಕಿತ್ತು. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಕೆಳಗಡೆ ಕೊಟ್ಟಿದ್ದು ನೋಡ್ಕೊಳ್ಳಿ. The brave ಅಂದರೆ ಸಾಹಸವಂತರು, the Meck ಅಂದರೆ ಸಾಧು ಸ್ವಭಾವದವರು, the rich ಅಂದರೆ ಶ್ರೀಮಂತರು, the poor ಅಂದರೆ ಬಡವರು, the fair ಅಂದರೆ ಸುಂದರವಾದ ಯುವತಿಯರಂತಾಗುತ್ತೆ, the proud ಅಂದರೆ ಗರ್ವಿ ಅಂತಾಗುತ್ತೆ. ಇಲ್ಲಿ ಹೇಳಿದ ವಾಕ್ಯಗಳಲ್ಲಿ, ಸಾರಿ, ಇಲ್ಲಿ ಹೇಳಿದ ಎಲ್ಲ ಉದಾಹರಣೆಗಳಲ್ಲಿ ದ ಅನ್ನುವ ಆರ್ಟಿಕಲ್ಸು ಉಪಯೋಗ ಮಾಡಿದ್ದೀನಿ. ನೀವು ಕೂಡ ಹೇಗೆ ಮಾಡಿದ್ರೆ ತುಂಬ ತುಂಬ ಒಳ್ಳೆಯದಾಗುತ್ತೆ, ನಿಮಗೆ ಇಂಗ್ಲೀಷ್ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು the poor ಅಂತಂದ್ರಲ್ಲ, POOR poor ಮುಂದೆ ಬಡವರು ಅಂತ ಆಗಬೇಕು, ಕನ್ನಡದಲ್ಲಿ ಆಗಬೇಕಿತ್ತು. ಆದರೆ ಮೊಬೈಲಲ್ಲಿ ಟೈಪ್ ಮಾಡುವಾಗ ಸ್ವಲ್ಪ ತಪ್ಪಾಗಿದೆ, ಅದನ್ನ ಕ್ಷಮಿಸಿ. ಬಡವರು ಆಗಬೇಕಿತ್ತು, ಅದು ಇಂಗ್ಲೀಷ್ ಟೈಪ್ ಆಗಿದೆ, ಕ್ಷಮಿಸಿ. ಮುಂದೆ ಉದಾಹರಣೆಗಳು ನೋಡೋಣ. ಉದಾಹರಣೆಗಳು ಅಥವಾ ಎಕ್ಸಾಂಪಲ್ಸ್ ಅಂದರೆ ಒಂದೇ. ಮೊದಲನೇ ಎಕ್ಸಾಂಪಲು is that politician keeps his hand on the rich and the poor. ಅಂದರೆ ಇಲ್ಲಿ ಎರಡು ಕಡೆ the rich the poor ಅಂತ ಆಗಿದೆ, ಕರೆಕ್ಟ್ ಆಗಿದೆ. ಆದ್ದರಿಂದ ನೀವು the rich the poor ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಹೇಳ್ತಿರೋದು ರಾಜಕಾರಣಿಯು ಶ್ರೀಮಂತರ ಮತ್ತು ಬಡವರ ಮೇಲೆ ತನ್ನ ಕೈಯನ್ನು ಇಡುತ್ತಾನಂತಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ politician keeps his hand on the rich and the poor ಅಂತಾಗುತ್ತೆ. Second sentence is that never disown the poor. Never disown the poor ಅಂದರೆ ಬಡವರನ್ನು ತಿರಸ್ಕಾರ ಮಾಡಬಾರದು, ಮಾಡಬೇಡ ಅಂತಾಗಿದೆ. ಇಲ್ಲಿ ನೆವರು ಅಂದರೆ ಮಾಡಬೇಡ ಅಂತಾಗುತ್ತೆ. ಡಿಸ್ ಓನ್ ಅಂದರೆ ಸ್ವಂತದ್ದು ಅಂತ ಕನ್ನಡ ಅರ್ಥ ಬರುತ್ತೆ.
ಓವನ್ನು ಅಂದರೆ OWN, own ಅಂದರೆ ಸ್ವಂತದ್ದು, ಡಿಸ್ ಓನ್ ಅಂದರೆ ಸ್ವಂತದ್ದು ಅಲ್ಲ ಅಂತ ಹೇಳ್ಬೋದು. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಬಡವರನ್ನು ತಿರಸ್ಕಾರ ಮಾಡಬಾರ್ದು ಅಂತ ಆಗುತ್ತೆ. Third one sentence is that workers depending on the proprietor. Workers depending on the proprietor ಅಂದರೆ ಕನ್ನಡದಲ್ಲಿ ಕೆಲಸಗಾರರು ಮಾಲೀಕನ ಮೇಲೆ ಅವಲಂಬಿಸಿದ್ದಾರೆ ಅಂತ ಆಗುತ್ತೆ. ಇಲ್ಲಿ ಡಿಪೆಂಡಿಂಗು ಅಂದರೆ ಅವಲಂಬಿಸಿದ್ದಾರೆ ಅಂತ ಆಗುತ್ತೆ. ವರ್ಕರ್ಸು ಅಂದರೆ ಕೆಲಸಗಾರರು, ಪ್ರೊಪ್ರೈಟರ್ ಅಂದರೆ ಮಾಲೀಕ ಅಂತ ಆಗುತ್ತೆ. Fourth sentence is that neighbours cooperate each other and help ಅಂದರೆ ನೆರೆಹೊರೆಯವರು ಸಹಾಯಕ್ಕಾಗಿ ಒಬ್ಬರನ್ನೊಬ್ಬರು ಸಹಕರಿಸಬೇಕಂತಾಗುತ್ತೆ. ಇಲ್ಲಿ ಈಚ್ ಅದರ್ ಅಂದರೆ ಒಬ್ಬರನ್ನೊಬ್ಬರು, ನೈಬರ್ಸ್ ಅಂದರೆ ನೆರೆಹೊರೆಯವರು ಅಂತಾಗುತ್ತೆ. ಹಾಗೆಯೇ ಕೋಆಪರೇಟಿವ್ ಅಂದರೆ ಸಹಕಾರ ಅಂತಾಗುತ್ತೆ. ಈ ಹೊತ್ತಿಗೆ ಸಾಕು. ಮತ್ತು ಸಿಗೋಣ. ಆರು ಕೂಡ ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.